ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಾಂ, ಹೇಳಿ ಸರ್, ಹೇಳಿ.
ಒಂದು Honda Amaze ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಓಕೆ.
ಹಲೋ,
ಹಾಂ,
Honda Amaze ತಾನೇ ಗಾಡಿ ಇದು? ಎಷ್ಟು ಮಾಡಲ್ ಇದು?
ಹದಿನಾಲ್ಕು.
ಎಷ್ಟಣ್ಣ?
ಎರಡು ಸಾವಿರದ ಹದಿನಾಲ್ಕು.
ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಇದು.
ಹಾಂ,
ಓನರು?
ಓನರು ತರ್ಡ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾ?
ಹಾಂ, ಎಲ್ಲ ರನ್ ಇದೆ.
ಲೋನ್ ಐತಾ ಸರ್ ಗಾಡಿ ಮೇಲೆ ಏನಾರ?
ಲೋನ್ ಇಲ್ಲ ಸರ್, ಕ್ಯಾಶ್ ಫುಲ್.
ಗಾಡಿ ಓಡಿರೋದು ಎಷ್ಟಿದೆ?
ಓಡಿದ್ದು ಒಂದು ಹತ್ತು ಓಡಿದೆ.
ಇಂಜಿನ್ ಕಂಡೀಷನ್ ಗಾಡಿದು?
ಏನು ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಕಂಡೀಷನ್ ಇದೆ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಅದು ಧರ್ಮಸ್ಥಳ ಸರ್.
ಹ್ಞೂ, ಧರ್ಮಸ್ಥಳದಲ್ಲಿರೋದು?
ಹಾಂ, ಧರ್ಮಸ್ಥಳದಲ್ಲಿದೆ.
ಹ್ಞೂ, ಗಾಡಿ ಲೊಕೇಶನ್ ಇದು interior features power window, power steering?
ಹಾಂ, four power window, A C, power steering, air bag.
ಹ್ಞೂ ಹ್ಞೂ
ಮತ್ತು ಇದು ಅಡ್ಜಸ್ಟಬಲ್ ಸ್ಟೇರಿಂಗ್.
ಪೆಟ್ರೋಲ್ ಇದು?
Diesel sir, diesel.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಇಪ್ಪತ್ತೈದರವರೆಗೆ ಬರುತ್ತೆ.
ಇಪ್ಪತ್ತೈದು ಕೊಡ್ತದಾ?
ಹಾಂ.
ಇದು ಗಾಡಿ ಡೆಂಟು ಕ್ರ್ಯಾಚಸ್ ಆ ಥರ ಏನಿಲ್ಲ ಅಲ್ಲ?
ಏನಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಧರ್ಮಸ್ಥಳ.
ಧರ್ಮಸ್ಥಳ, ಓಕೆ ಓಕೆ. ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಇದು ಫೋರ್ ಲ್ಯಾಕ್ಸ್ ಹೇಳ್ತಿದ್ದೆ, ಈಗ ತ್ರೀ ಸೆವೆಂಟಿಗೆ ಹಾಕಿ.
ತ್ರೀ ಸೆವೆಂಟಿ ಹೇಳ್ತಿದ್ದೀರಾ?
ಹಾಂ.
ಮೂರು ಎಪ್ಪತ್ತು ಫೈನಲ್ ಇದು?
ಹಾಂ, ಒಂದು ಚೂರು ಹೆಚ್ಚು ಕಮ್ಮಿ ಮಾಡುವ ಸರ್, ನಿಮ್ಮ ಪಾರ್ಟಿ ಬಂದು.
ಬಂದರೆ ನೆಗೋಷಿಯೇಟ್ ಆಗುತ್ತೆ. ಹ್ಞೂ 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 ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡುವ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay sir, thank you.
Thank you.